ಹೀಗೆ ಹಾಕಿ ಹಾಕಿ ಮಳೆಗಾಲದಲ್ಲಿ ಅದೊಂದು ಒಳ್ಳೆ ತರಕಾರಿ ಮಾಡುವ ಅಂತ. ಇವತ್ತಿನ ನನ್ನ ಟಾರ್ಗೆಟ್ 5000 ಸ್ಟೆಪ್ಸ್. ಬರೀಗಾಲಲ್ಲಿ ನಡೆದ್ರೆ ಕಣ್ಣಿನ ದೃಷ್ಟಿಗೆಲ್ಲ ಒಳ್ಳೆದಂತೆ. ಎಂತ ನಿಮಗೆ ಹೆದರಿಕೆ ಆಗೋದು ನೋಡಿ, ನಾನು ರೂಢಿ ಆಗ್ತಾ ಇಲ್ಲ ಅಂತ. ನಾಯಿಗಳಿಗೆ ಕೋಪ ಬಂದರೆ ಎಂತ ಮಾಡ್ತದೆ ಅಂತ ಹೇಳಿ ಹಾಗೆ ಒಂದು ಅವಸ್ಥೆ ಹೇಳಿದರೆ ಇಡೀ Mood OFF ನನ್ನ. ಅಂದು ಫ್ರೆಂಡ್ಸ್, ತೊಂಡೆಕಾಯಿ ತಿಂದರೆ ಬುದ್ಧಿ ಕಡಿಮೆ ಅಂತ ಹೇಳ್ತಾರೆ. Wow.
Satya vlogs, welcome to.
ಶುಭೋದಯ ಸ್ನೇಹಿತರೆ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಹಾಗೆ ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ ಬನ್ನಿ. ಶಂಭು, ಇದನ್ನು ಇನ್ನುಂಟಲ್ಲ, ನಾನಲ್ಲಿ ತರಕಾರಿಗೆ ಸಾಲು ಮಾಡಿದ್ದೇನಲ್ಲ, ಅದರ ಮೇಲೆ ಫುಲ್ಲು ಹಾಕುದು. ಹೀಗೆ ಹಾಕಿ ಹಾಕಿ ಮಳೆಗಾಲದಲ್ಲಿ ಅದರೊಂದು ಒಳ್ಳೆ ತರಕಾರಿ ಮಾಡುವ ಅಂತ. ರಬ್ಬರ್ ರಬ್ಬರ್ ತಿನ್ಬೇಡ. ತೋಟದಲ್ಲಿ ಸ್ವಲ್ಪ ಚಪ್ಪಲ ಹಾಕದೆ ನಡಿಬೇಕಂತ ಈ ಹುಲ್ಲಿನ ಮೇಲೆ ಎಲ್ಲ ಉಂಟಲ್ಲ ನೋಡಿ, ಬರೀಗಾಲಲ್ಲಿ ನಡೆದ್ರೆ ಕಣ್ಣಿನ ದೃಷ್ಟಿಗೆಲ್ಲ ಒಳ್ಳೆದಂತೆ. ಇವ ನೋಡಿ ಇಲ್ಲಿ ಹುಲ್ಲು ತಿನ್ನುದಂತೆ. ಎಂತ ಇವನಿಗೆ ಹೆದರಿಕೆ ಆಗೋದು ನೋಡಿ, ನಾನು ರೂಢಿ ಆಗ್ತಾ ಇಲ್ಲ ಅಂತ. ಅವನ ಕಿವಿ ನೋಡಿ. ಇನ್ನು ಒಂದು ವಾರ ಆಯಿತು ವಾಕಿಂಗ್ ಮಾಡದೆ. ಸೊ ಇವತ್ತಿನ ನನ್ನ ಟಾರ್ಗೆಟ್ 5000 ಸ್ಟೆಪ್ಸ್. ಎಷ್ಟಾಗ್ತದೆ ನೋಡಬೇಕು. 5000 ಸ್ಟೆಪ್ಸಲ್ಲಿ ಎಷ್ಟು ಕ್ಯಾಲರಿ ಬರ್ನ್ ಆಗ್ತದೆ ಅಂತ ನೋಡಬೇಕು. 2000 ಸ್ಟೆಪ್ಪಲ್ಲಿ 115 ಕ್ಯಾಲರಿ ಬರ್ನ್ ಆಯಿತು. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ ಎಂತ ಸಹ ಬೇಡ ಅಂತಿದ್ದೇನೆ. ಮಧ್ಯಾಹ್ನಕ್ಕೆ ಬೇಗ ಊಟ ಮಾಡಬೇಕು, ಒಂದು 11:30 ಗಂಟೆಗೆ. ಆಗ ಹೇಗೆಲ್ಲ ಆಗ್ತದೆ ನೋಡುವ ಮ್ಯಾನೇಜ್. ವೆಯ್ಟ್ ಲಾಸ್ ಆಗದಿದ್ರೆ ಉಂಟಲ್ಲ, ಆಗಲಿಕ್ಕೇ ಇಲ್ಲ, ಆಗಲಿಕ್ಕೇ ಇಲ್ಲ, ಆಗಲಿಕ್ಕೇ ಇಲ್ಲ, ಅಷ್ಟು ಕಷ್ಟ ಆಗ್ತದೆ. ಕಾಲು ಮಡಿಚಿ ಎಲ್ಲ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗೋದು. ಅದಕ್ಕೆ ಪ್ರಾಣಾಯಾಮ ಮಾಡಲಿಕ್ಕೆ ಇರಲಿ ಎಂಥದಕ್ಕೆ ಸಹ. ಫಂಕ್ಷನಿಗೆಲ್ಲ ಹೋದರೆ ಊಟ ಮಾಡಲಿಕ್ಕೆ ಕಷ್ಟ ಆಗ್ತದೆ ಗೊತ್ತುಂಟಾ, ಬಗ್ಗಿ. ಆಗ ನೆನಪಾಗೋದು ಎಕ್ಸಸೈಸ್ ಮಾಡಬೇಕಂತ ಹೇಳಿ. ಟೋಟಲಿ ನನಗೆ ಅದೆಲ್ಲ ಎಂತ ಸಹ ಗೊತ್ತಿಲ್ಲ. ಟೋಟಲಿ ವೆಯ್ಟ್ ಲಾಸ್ ಮಾಡಬೇಕು. ಎಕ್ಸಸೈಸ್ ಮಾಡ್ತೇನೆ ಎಂತ ಮಾಡ್ತೇನೆ ಗೊತ್ತಿಲ್ಲ ನನಗೆ. ಟೋಟಲಿ ವೆಯ್ಟ್ ಲಾಸ್ ಆಗಬೇಕು. ಹೇಗಾದರೂ ಮಾಡಿಯೇ ಮಾಡ್ತೇನೆ, ಮಾಡಿಯೇ ಮಾಡ್ತೇನೆ, ಮಾಡಿಯೇ ಮಾಡ್ತೇನೆ. ಇದು ನನ್ನ ಶಪಥ.
ಇವತ್ತು ಎಂತಾಯಿತು ಗೊತ್ತುಂಟಾ, ನನಗೆ ಬೆಳಿಗ್ಗೆ ಬೆಳಿಗ್ಗೆ Mood OFF ಆಯಿತು ಅಂತ. ಈ ಬಂಟಿಯನ್ನು ನಾನು ತೋಟಕ್ಕೆ ಕರ್ಕೊಂಡು ಹೋದದಲ್ಲ ವಾಕಿಂಗಿಗೆ ಕರ್ಕೊಂಡು ಹೋಗಿ ಹಿಂದೆ ಬರುವಾಗ ಅಲ್ಲಿ ರಬ್ಬರ್ ಸ್ಕ್ರ್ಯಾಪ್ ಇದು ಇಷ್ಟು ದೊಡ್ಡ ಉಂಡೆ ಬಾಯಿಗೆ ಹಾಕಿದ್ದು ಅಂತ ಇಲ್ಲಿ ತಗೊಂಡೋಗಿದ್ದಾನೆ. ಸುಮಾರು ಬಾಯಿ ಹಿಡ್ಕೊಂಡು ತುಂಬ ತೆಗಿಲಿಕ್ಕೆ ಟ್ರೈ ಮಾಡಿದೆ, ಎಂತ ಮಾಡಿದರೆ ಸಹ ಬಾಯಿ ಬಿಡುವುದೇ ಇಲ್ಲ ಅಂತ. ಅದನ್ನು ನುಂಗಿ ಆಯಿತು ಮಾರ್ರೆ. ನಾನು ಮೊನ್ನೆ ಮೊನ್ನೆ ಅಷ್ಟೇ ಅವನಿಗೆ ಟ್ಯಾಬ್ಲೆಟ್, ಶ್ಯಾಂಪು, ಕ್ರೀಮು ಎಲ್ಲ ಹಿಡ್ಕೊಂಡು ಬಂದಿದ್ದೇನೆ. ಇಷ್ಟಕ್ಕೆ ನನಗೆ 995 ರೂಪಾಯಿ ಆಗಿದೆ ಗೊತ್ತುಂಟಾ. ಅದಿರಲಿ, ಮತ್ತು ಅವನನ್ನು ಗ್ರೂಮ್ ಮಾಡಬೇಕು, ಅವನನ್ನು ಬಾಚಬೇಕು, ಆ ತುರಿಸುವಲ್ಲಿಗೆಲ್ಲ ಇದು ಆಯಿಂಟ್ಮೆಂಟ್ ಹಚ್ಚಬೇಕು, ಎಷ್ಟು ಕಷ್ಟ ಆಗ್ತದೆ ಗೊತ್ತುಂಟಾ. ಇವನಿಗೆ ಭಾಷೆ ಇಲ್ಲ ಅಂತ ಎಂತ ಮಾಡೋದು ಹೇಳಿ, ಈ ಪ್ರಾಣಿಗಳಿಗೆ ಅರ್ಥವೇ ಆಗೋದಿಲ್ಲ. ನಾನು ಆದಷ್ಟು ಟ್ರೈ ಮಾಡ್ತೇನೆ, ಹೇಗೆ ಬಾಯಿಗೆ ಹಾಕಿದ ಅಂತ ಇಲ್ಲ ಗೊತ್ತುಂಟಾ. ಅದನ್ನು ಎಂಥ ಟೇಸ್ಟ್ ಗೊತ್ತಿಲ್ಲ, ಗಬಕ್ಕ ನುಂಗಿ ಸಾಗಿದೆ ಅಷ್ಟು ಬೇಗ. ಮತ್ತು ಬಾಯಿ ಒಳಗೆ ಕೈ ಹಾಕಲಿಕ್ಕೆ ಹೆದರಿಕೆ ಆಗ್ತದಲ್ಲ ಕಚ್ಚಿದ್ರೆ ಅಂತ, ಹೇಳಲಿಕ್ಕಾಗೋದಿಲ್ಲ ನಾಯಿಗಳಿಗೆ ಕೋಪ ಬಂದರೆ ಎಂತ ಮಾಡ್ತದೆ ಅಂತ ಹೇಳಿ. ಹಾಗೆ ಒಂದು ಅವಸ್ಥೆ ಹೇಳಿದರೆ ಇಡೀ ಮೂಡ್ ಆಫ್. ನನ್ನ ಕೈಯಲ್ಲಿ ಒಂದು ಹೊಂಬಾಳೆ ಇತ್ತಾಯ್ತಾ, ಅದರಲ್ಲಿ ನಾನು ಅವನಿಗೆ ಹೀಗೆ ಹೀಗೆ ಹೊಡೆಯೋದು, ಅದು ಹರಿದು ಚೀರು ಚೀರಾಗಿದೆ. ಅವನಿಗೆ ಹೊಡಿಲಿಕ್ಕೆ ನಾನು ತಗೊಂಡದ್ದು ನೋಡಿ, ಈ ಹೊಂಬಾಳೆ ಹರಿದು ಚೀರು ಚೀರಾಗಿದೆ. ನಾನು ಇವತ್ತುಂಟಲ್ಲ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗಿ ಬಂದು ದೋಸೆ ಎಲ್ಲ ಮಾಡಿಟ್ಟೆ ಬಂದದ್ದು. ಮತ್ತು ನನಗಿಲ್ಲಾದರೆ ಅದೇ ಟೆನ್ಷನ್ ಇರ್ತದೆ, ಆ ತಿಂಡಿ ಆಗಲಿಲ್ಲ ತಿಂಡಿ ಆಗಲಿಲ್ಲ ಅಂತ. ವಾಕಿಂಗ್ ಫ್ರೀಯಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಮತ್ತು ನನ್ನ ಹಸ್ಬೆಂಡ್ಸ್ ಹೇಳೋದು, ನೀನು ಬೇಗ ಮಾಡಿ ಕೊಡೋದಿಲ್ಲ ಅಂತ. ನಾನು ಅವರ ಆ್ಯಕ್ಟಿವಿಟಿ ನೋಡಿ ನಾನು ತಿಂಡಿಗೆ ಓಡೋದು ಹೆಚ್ಚಾಗಿ. ಅದಕ್ಕೆ ಈಗ ಇನ್ನು ನಾನು ಡಿಸೈಡ್ ಮಾಡಿದ್ದೇನೆ, ಬೆಳಿಗ್ಗೆ ಬೇಗ ಎದ್ದ ಹಾಗೆ ಒಂದು ಬ್ರೇಕ್ಫಾಸ್ಟಿದ ಕೆಲಸ ಮುಗಿಸಿಯೇ ಬಿಡೋದು. ಬೇಡ ಅವರು ಎಣಿಸುದಾ ಇವಳು ಇನ್ನೂ ಸಹ ಬರಲಿಲ್ಲ ಇನ್ನೂ ಸಹ ಬರಲಿಲ್ಲ ಅಂತ ಅವರ ತಲೆಯಲ್ಲಿ ಅಂತೆ ಇರಲಿ. ಇನ್ನು ನನ್ನದು ರುಟೀನ್ ಹಾಗೆ ಚೇಂಜ್, ಬ್ರೇಕ್ಫಾಸ್ಟ್ ಫಸ್ಟಿಗೆ ರೆಡಿ ಮಾಡಿಟ್ಟು ಮತ್ತು ನನ್ನ ಸೆಲ್ಫ್ ಟೈಮ್ಗೆ ಟೈಮ್ ಕೊಡೋದು. ಹಾಗೆ ಫ್ರೆಂಡ್ಸ್ ನೋಡಿ, ನಂದು 5000 ಸ್ಟೆಪ್ಸ್ ಕೂಡ ಆಯಿತು. ಇದು ಗರಿಕೆ ಹುಲ್ಲು ಸಹ ತಗೊಂಡು ಹೋಗ್ತಾ ಇದ್ದೇನೆ. ಇನ್ನು ನಾನು ಸ್ನಾನ ಎಲ್ಲ ಮಾಡಿ ನಂತರ ದೇವರಿಗೆ ಇದನ್ನೆಲ್ಲ ಇಟ್ಟು ಆದ ಮೇಲೆ ಮಧ್ಯಾಹ್ನದ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡೋದು. ಹಾಗೆ ನಂದು ಸ್ನಾನ ಎಲ್ಲ ಆಯಿತು, ದೇವರಿಗೆ ಗರಿಕೆ ಹುಲ್ಲೆಲ್ಲ ಇಟ್ಟು ಬಂದೆ. ಈಗ ನನಗೆ ಬಂಟಿಗೆ ಒಂದು ಮಣ್ಣಿ ಮಾಡಬೇಕು, ಮತ್ತು ಕೆಲಸದವನಿಗೆ ಒಂದು ಚಹಾ ಮಾಡಬೇಕು, ಅದರೊಟ್ಟೊಟ್ಟಿಗೆ ಮಧ್ಯಾಹ್ನದ್ದು ಊಟದ ವ್ಯವಸ್ಥೆ ಸಹ ಮಾಡಿ ಬಿಡೋದು. ಸೊ ಎಂತ ಮಾಡುವ ನೋಡುವ. ನಿನ್ನೆ ಮಾಡುದು ಅಂತ ಹೇಳಿದ್ದಲ್ಲ, ಮತ್ತು ನಾನು ಮಧ್ಯಾಹ್ನಕ್ಕೆ ಎಂತ ಸಹ Cooking ಗೆ ಮಾಡಲಿಲ್ಲ. ಇದರದ್ದು ಸಾಂಬಾರು ಮಾಡ್ತೇನೆ, ಇದರದ್ದೊಂದು ಸಾರು ಮಾಡ್ತೇನೆ. ಇದು ಸಾರು ಮಾಡುವ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಒಳ್ಳೆ ಆಗ್ತದೆ. ಮತ್ತು ಮನೋಳಿ ತೊಂಡೆಕಾಯಿ ಪಾತ್ರೆ ದೊಡ್ಡದಾಯಿತು ನೋಡಿ, ಎಲ್ಲ ಸಹ ಚೆಂದ ಮಾಡಿ ಹುಲ್ಲೆಲ್ಲ ತಿಂದು ಲಕ್ಕೋದ್ರಿ ಲಕ್ಕೋದ್ರಿ ಎಲ್ಲ ಲಕ್ಕೋದ್ರಿ ಮೆಲುಕು ಹಾಕಿಕೊಂಡಿದ್ದಾರೆ. ನಾನು ತೋಟಕ್ಕೆ ಹೊರಟು. ಫ್ರೆಂಡ್ಸ್, ಇವತ್ತು ನನಗೆ ಭಾರಿ ಖುಷಿ ಆಗ್ತಾ ಉಂಟು ಅಂತ. ಎಲ್ಲ ನಂದು ಅಡುಗೆ ಕೆಲಸ ಎಲ್ಲ ಆಯಿತು, ಅನ್ನ ಬೇಯಲಿಕ್ಕೆ ಇಟ್ಟು ಮುಚ್ಚಿಟ್ಟು ಬಂದಿದ್ದೇನೆ ತೋಟಕ್ಕೆ. ಹಾಗೆ ಒಂದು ರೌಂಡ್ ಹೋಗುವಾಗ ವಾಕಿಂಗ್ ಸಹ ಆದ ಹಾಗೆ ಆಗ್ತದಲ್ಲ. ಮತ್ತು ಅಲ್ಲಿ ಒಳ್ಳೆ ಮೆಣಸು ಸಹ ಕೊಯ್ತಾ ಇದ್ದಾರಂತೆ, ಒಮ್ಮೆ ನೋಡುವ.
ಕೊಡತಿ ಬುಕ್ಕ ಮುಲ್ಪ ಸೈಪುಂಡು ಎಟದ ಇಜ್ಜಿ ತೋಜುಂಡು. ಓ ಮುಲ್ಪ ಒಂಜೆಟ್ ಕೀಲೆಲ್ಲ ತಿಕ್ಕೊಂದುಂಡು, ರಡ್ಡು ಮೂಜಿ ಬಜ್ಜೆ ಇಲ್ಲ ಉಂಡು. ಬಾರಿ ಶೋಕು ತಪ್ಪು ರಸಾಯನ ಅಲ್ಪೊಳಿ ಅವ ಎಡ್ಡೆ ಬುಳೆತ್ತನು. ಇದು ನೋಡಿ ತೆಂಗಿನ ಹೊಂಬಾಳೆ ಕಾಣ್ತದೆ, ತೆಂಗಿನ ಮರದ್ದು. ಹಾಗೆ ನಾನು ಮನೆಗೆ ಬಂದೆ ಫ್ರೆಂಡ್ಸ್. ಈಗ ಅಷ್ಟಾಗುವಾಗ ಎಲ್ಲ ಸೆದ್ದು ನಿಂತಲ್ಲಿ ಕರೆಯೋದು ಕೇಳ್ತಾ ಉಂಟಲ್ಲ ಮುಂಬೆ ಅಂತ ಹೇಳಿ, ಅದು ಭಾರಿ ಶೇಳೆ ಆಗುದು ಅಂತ ನನಗೆ ಅವಳು ವೃಂದ ಕರೆಯುವಾಗ. ಹಾಗೀಗ ಅವರಿಗೆ ಹಾಳೆ ಹಾಕಿ ಮನೆಯೊಳಗೆ ಹೋಗುದು. ನನ್ನ ಫ್ರೆಂಡು ಚೋಂಕುರಿ ಬಜಕ್ಕುರೆ, ಏ ಬಜಕ್ಕುರೆ. ತೋಟದಿಂದ ಬಂದು ಅನ್ನ ಬಗ್ಗಿಸಿ ಜಸ್ಟ್ ಕೂತ್ಕೊಂಡಿದ್ದೇನೆ ನಾನು. ಇವತ್ತು ಮಧ್ಯಾಹ್ನಕ್ಕೆ ಪೊಟ್ಯಾಟೊ ಮತ್ತು ಟೋಫು ಅನ್ನು ಕಬಾಬ್ನ ಹಾಗೆ ಏನೋ ಒಂದು ಮಾಡಬೇಕು ಅಂತ ಇದ್ದೇನೆ. ಅದು ಪೊಟ್ಯಾಟೊ ಎಂತ ಗೊತ್ತುಂಟ, ನಿನ್ನೆದು ಸಾಂಬಾರು ಉಳಿದಿತ್ತು, ನಿನ್ನೆಲ್ಲ ಮೊನ್ನೆದು ಸಾಂಬಾರಿತ್ತು ಫ್ರಿಜ್ಜಲ್ಲಿ, ಅದರಲ್ಲಿ ಪೊಟ್ಯಾಟೊ ಪೀಸು ಹಾಗೆ ಇತ್ತು, ಅದನ್ನು ಸುಮ್ಮನೆ ಎಸೆಯುವುದಾಕೆ ಅಲ್ಲ ಬೇಯಿಸಿದ್ದು. ಸೊ ಅದನ್ನೇ ಸ್ವಲ್ಪ ಇದು ಎಲ್ಲ ಮ್ಯಾರಿನೇಟ್ ಮಾಡಿ ಕಾಯಿಸಿ ನೋಡು ಹೇಗಾಗ್ತದೆ ಅಂತ ಹೇಳಿ. ಮ್ಯಾರಿನೇಟ್ ಮಾಡಿ ಈಗ ನಾನು ಕಬಾಬ್ನ ಹಾಗೆ ಏನೋ ಒಂದು ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಇದೆ ಅಂತ ಗೊತ್ತುಂಟ, ಲಾಸ್ಟಿಗೆ ಅದರಲ್ಲಿ ಸ್ವಲ್ಪ ಹಿಟ್ಟು ಉಳೀತು, ಅದಕ್ಕೆ ನಾನು ಅನ್ನವನ್ನು ಮಿಕ್ಸ್ ಮಾಡಿ ಹೀಗೆ ಉಂಡೆ ಮಾಡಿ ಹಾಕಿದ್ದಾಯ್ತಾ. ನೋಡಿ ಎಷ್ಟು ಚೆಂದಾಗಿದೆ ನೋಡಿ, ಇಕೊಳ್ಳಿ. ಅನ್ನ, ಸಾಂಬಾರು, ಸಾರು, ಮೊಸರು ಮತ್ತು ಕಬಾಬ್. ನಿಮಗೆ ಇದೊಂದು ತೋರಿಸ್ಬೇಕಲ್ಲ ಅನ್ನದ ಕಬಾಬ್, ಆ ಬಿಸಿ ಉಂಟಾಯ್ತಾ ಈಗಳಿ. ಇದು ಅನ್ನ ಇದರ ಒಳಗೆ ನೋಡುವ, ಟೇಸ್ಟ್ ನೋಡುವ ಎಂತ ಅಂತ. ಚಪ್ಪೆ ಇರ್ಬೋದು ಹೆಚ್ಚಿನ ಅಂಶ, ಅನ್ನ ಅಲ್ಲ.
Super, wow, super ಉಂಟಾಯ್ತಾ? Very very nice, very nice. Friends, ಇಕೊಳ್ಳಿ ಕರಿಸೇವಿನ ಕಾಲಿನ ಸಾರು. ಕಾಯಿ ತಿಂದರೆ ಬುದ್ಧಿ ಕಡಿಮೆ ಅಂತ ಹೇಳ್ತಾರೆ, ನಿಮ್ಗೆ ಏನಾದರೂ ಗೊತ್ತುಂಟ ಇದ್ರ ವಿಷಯ? ಎಂಜಿನ ಎಡ್ಡೆ ಮುಂಚೆಯಾ ಕ್ಯಾಮರಾ ಸೇರಲ್ಲಿ ಒಂದು ಡಿಸ್ಪ್ಲೇ ಸೇರಲ್ಲಿ ಕ್ಯಾಮರಾ
ಕ್ಯಾಮರಾ ಉಳ್ಳಿಲ್ಲ.
ಆ ಒಂದು ಸಣ್ಣ ಡಾಟ್
ಓ ಮೂಳ ಮೂಳ ಮೂಳ
ಬೋಳ ಒಂಜಿ ಸೂಲೆ ಒಟ್ಟು ಡಿಸ್ಪ್ಲೇ ಸೂವತ್ರಿ.
ನಾನು Satyanarayana Nidunaya, Satya vlogs. Welcome to.
ಬೋಡ ತಮಾಷೆ ಮಾರ. ಎಂತ ಗೊತ್ತುಂಟಾ, ನಾನು ನನ್ನ ಹಸ್ಬೆಂಡ್ ತಮಾಷೆ ಮಾಡೋದು. ನಾನು ಹಾಗಾದರೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ ಅಂತ ಎಂತಾದರೂ ಹೇಳ್ತೇನೆ, ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಅಥವಾ ಎಂಡ್ ಮಾಡುವಾಗ. ಅದಕ್ಕೆ ನಾನು ಹೇಳಿದೆ, ಹಾಗಾದರೆ ನೀವೊಮ್ಮೆ ಮಾಡಿ ನೋಡುವ ಅಂತ ಹೇಳಿ. ಎಂತ ಆಗ್ಲಿಕ್ಕೆ ಉಂಟು, ಅದೊಂದು ದೊಡ್ಡ ವಿಷಯ ಅಂತ ಹೇಳಿದರು. ಅದಕ್ಕೆ ಅವರ ಹತ್ರ ಕೊಟ್ಟೆ. ಅದಕ್ಕೆ ಅದೊಂದು ಸೀನು ನೋಡಿ ಅವರು ಮಾತಾಡಿದರು. ಅಂದರೆ ಎಲ್ಲ ಸಹ ಎಣಿಸ್ತಾರೆ ತುಂಬ ಸುಲಭ ಅಂತ. ಒಂದು ವಿಷಯ ನಾವು ಹೇಳಬೇಕಾದ್ರೆ ಎಷ್ಟು ಸರ್ತಿ ರಿಪೀಟ್ ಮಾಡ್ತೇವೆ, ಎಷ್ಟು ಸರ್ತಿ ಕಟ್ ಮಾಡ್ತೇವೆ ಗೊತ್ತುಂಟ. ಈಗೀಗ ನಾವು ನೋಡ್ತಾ ಅಂದರೆ ನಮ್ಮ ಫೇಸ್ ಟು ಫೇಸ್ ನೋಡ್ತಾ ಮಾತಾಡಿದ ಹಾಗೆ ಅಲ್ಲ, ಇದು ನಮ್ಮ ಕೈಯಲ್ಲೇ ಕ್ಯಾಮರಾ ಇರುವುದಾದರೆ ಸಹ ಉಂಟಲ್ಲ, ಅಷ್ಟು ಸುಲಭ ಆಗುದಿಲ್ಲ ಮಾತಾಡಲಿಕ್ಕೆ. ಹಾಗೆ ಅವರ ಹತ್ರ ಕೊಟ್ಟದ್ದು. ಅವ್ರು ಯಾವಾಗಲೂ ನನಗೆ ಕಿಂಡಲ್ ಮಾಡೋದು ಆಯಿತಾ, ಯಾವಾಗಲೂ ಅಂದರೆ ಯಾವಾಗಲೂ ನನಗೆ ಕಿಂಡಲ್ ಮಾಡೋದು ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗ. ಅದಕ್ಕೆ ಇವತ್ತು ಅವರ ಹತ್ರ ಕೊಟ್ಟದ್ದು ಹೇಗಾಗ್ತದೆ ನೋಡಿ ಅಂತ ಹೇಳಿ. ನಾನು ಬೆಳಿಗ್ಗೆ ಹೇಳಿದ್ದಲ್ಲ, ಎಲ್ಲ ಇಲ್ಲಿ ಸಾಲಿಗೆ ತಂದು ಹಾಕುದು ಅಂತ, ಇದು ಬಜಾವೆಲ್ಲ ಹೀಗೆ ನೋಡಿ, ಹೀಗೆ ಬಜಕ್ರೆಲ್ಲ ಹೀಗೆ ಸಾಲಿಗೆ ಹಾಕಿದ್ದು. ಇದು ಅಲ್ಲಿಗೆ ಕಾಂಪೋಸ್ಟ್ ಆಗ್ತದೆ. ಕಾಂಪೋಸ್ಟ್ ಹಾಕುವಾಗ ಮಣ್ಣಿನ ಗುಣಮಟ್ಟ ಒಳ್ಳೆಯದಾಗ್ತದೆ. ಇದು ಒಂದು ನನ್ನ ಪ್ರಯೋಗ, ನೋಡುವ ಹೇಗಾಗ್ತದೆ ಅಂತ ಹೇಳಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲ ಕೆಲಸ ಆಯ್ತು. ಇನ್ನು ದೇವರಿಗೆ ದೀಪ ಹಚ್ಚುದು, ಮತ್ತು ಸ್ವಲ್ಪ ಏನಾದರೂ ಧ್ಯಾನ, ಪ್ರಾಣಾಯಾಮ, ಯೋಗ ಇದನ್ನೆಲ್ಲ ಮಾಡೋದು, ಆಮೇಲೆ ಊಟ ಮಾಡೋದು, ಮತ್ತು ಮಲಗುದು. ಮತ್ತು ನಾಳೆದೇನಾದರೂ ಪ್ಲ್ಯಾನಿಂಗ್ ಇದ್ದರೆ ಮಾಡ್ಕೊಳ್ಳೋದು. ಅದೇ ನಾಳೆ ಒಂದು ಹೋಗ್ಲಿಕ್ಕೆ ಉಂಟಲ್ಲ, ಸೊ ನಾವು ಬ್ರೇಕ್ಫಾಸ್ಟ್ ಮಾಡಿ ಹೋಗುದಾ ಮಾಡದೆ ಹೋಗುದಾ ಎಂತ ಅಂತ ಗೊತ್ತಿಲ್ಲ. ಅಂತೂ ಇವತ್ತು ಈಗ ಸಂಜೆ ಹೇಳ್ತಾರೆ ನಮ್ಮ ಕೃಷಿ ಹೆಲ್ಪ್ ಇದ್ದಾನಲ್ಲ, ಸೊ ಅವನು ಸ್ವಲ್ಪ ಬೇಗ ಬರ್ತೇನೆ ಅಂತ ಹೇಳಿದಾನಂತೆ ತೆಂಗಿನಕಾಯಿ ಸುಲಿಲಿಕ್ಕೆ. ಅಲ್ಲಿಗೆ ಆಯಿತು ಕತೆ. ನಾನು ಸ್ವಲ್ಪ ಬೇಗ ಹೋಗುವ, ಅಲ್ಲಿಯೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡುವ ಅಂತ ಅಂದ್ಕೊಂಡಿದ್ದೆ. ಇಡ್ಲಿ ಸಾಂಬಾರು ಖುಷಿ ಆಗ್ತದೆ, ಫಂಕ್ಷನ್ ಇದೆಲ್ಲ. ಹಾಗೆ ಎಲ್ಲ ಸೋಮಾರಿಗಳಿಗಾಗಿ ಎಲ್ಲಿದ್ದರೂ ಸಹ ಖುಷಿ ಆಗ್ತದೆ. ಹಾಗೆ ಈ ರೀತಿಯಾಗಿ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಆಯಿತಾ. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ನಿಮ್ಗೆ ಯಾಕೆ ಇಷ್ಟ ಆಯಿತು, ಹೇಗೆ ಇದು ಬಂತು ನಿಮಗೆ ರೆಫರ್ ಆಗಿ ಅಂತ ಒಂದು ಹೇಳಿ, ಜಸ್ಟ್ ಹೇಳಿದಷ್ಟೇ. ಇಷ್ಟ ಇದ್ದರೆ, ಅಷ್ಟು ಪುರ್ಸೊತ್ತಿದ್ರೆ ಒಂದು ಕಾಮೆಂಟ್ ಮಾಡಿ. So thank you for watching. Take care, bye bye, good night, stay happy, healthy and fit. Jai Shriram.